ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಳಲೆ ಗ್ರಾಮದ ನಮ್ಮ ಆಚಾರ್ಯ ಗುರುಕುಲ ವಿದ್ಯಾಪೀಠ ಶಾಲೆಯ 2025-26ನೇ ಸಾಲಿನ 13ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭ. ಭಜತಾಂ ಕಲ್ಪವೃಕ್ಷಾಯ ಕರೀರಪುರವಾಸಿನೇ ಯೋಗಿ ಮಾನಸಹಂಸಾಯ ಲಕ್ಷ್ಮೀಕಾಂತಾಯ ಮಂಗಳಂ. ಮೊದಲಿಗೆ ಲಕ್ಷ್ಮೀಕಾಂತ ಸ್ವಾಮಿಯ ಪಾದಚರಣಗಳಿಗೆ ನಮಸ್ಕರಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಶಿವನೇ ನಾನಿನ್ನ ಸೇವಕನಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ.
ಈ ದಿನ ನಮ್ಮ ಶಾಲಾ ವಾರ್ಷಿಕೋತ್ಸವವನ್ನು ನಿಮ್ಮೆಲ್ಲರ ಜೊತೆ ಸೇರಿಕೊಂಡು ಆಚರಿಸಿ ಅದರ ಸುಮಧುರ ಕಂಪನ್ನು ಎಲ್ಲೆಡೆ ಪಸರಿಸಲು ನಾವು ಸಿದ್ಧರಿದ್ದೇವೆ. 13 ವರ್ಷಗಳ ಹಿಂದೆ ಕೇವಲ ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳಿಂದ ಆರಂಭವಾದ ಈ ಸಂಸ್ಥೆ ಇಂದು ನೂರಾರು ಮಕ್ಕಳನ್ನು ಒಳಗೊಂಡು ಒಂದು ಒಗ್ಗಟ್ಟಿನ ಕುಟುಂಬದಂತೆ ಸಾಗುತ್ತಿದೆ. ನಮ್ಮ ಈ ಶಾಲೆ ಎಂಬ ಕುಟುಂಬಕ್ಕೆ ಪೋಷಕರೇ ಆಧಾರ ಸ್ತಂಭ. ಪೋಷಕರಿಗೆ ಹೊರೆಯಾಗದಂತೆ ಉತ್ತಮ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಈ ಗ್ರಾಮೀಣ ಭಾಗದ ಹಳ್ಳಿಯ ಬಡ ಸೇರಿದಂತೆ ಎಲ್ಲ ವರ್ಗದ ವಿದ್ಯಾರ್ಥಿಗಳನ್ನು ಸಮಾನ ದೃಷ್ಟಿಯಲ್ಲಿ ಕಾಣುತ್ತಾ ಎಲ್ಲರಿಗೂ ಈ ಸ್ಪರ್ಧಾತ್ಮಕ ಪ್ರಪಂಚಕ್ಕೆ ತಯಾರು ಮಾಡುತ್ತಿದ್ದೇವೆ. ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ಸಂಸ್ಥೆಯನ್ನು ನಡೆಸುತ್ತಿದ್ದೇವೆ. ವಿದ್ಯಾದಾನ ಇಂದಿನ ಮಹಾದಾನ ಎಂಬುದನ್ನು ಅರಿತು ಅದೇ ನಿಟ್ಟಿನಲ್ಲಿ ಸಾಗುತ್ತಿದ್ದೇವೆ. LKG ತರಗತಿಯಿಂದ 8ನೇ ತರಗತಿಯವರೆಗೂ ಆಂಗ್ಲ ಮಾಧ್ಯಮದಲ್ಲಿ ಬೋಧನೆ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಬೋಧಿಸಲು ನುರಿತ ಯುವ ಕ್ರಿಯಾಶೀಲ ಶಿಕ್ಷಕಿಯರಿದ್ದಾರೆ. ಬೋಧಕೇತರ ಸಿಬ್ಬಂದಿಯವರು ಶಾಲಾ ಚಟುವಟಿಕೆಗಳಲ್ಲಿ ಸೂಕ್ತವಾದ ಸಹಾಯ ನೀಡುತ್ತಿದ್ದಾರೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಪಠ್ಯ ಬೋಧನೆ ಜೊತೆಗೆ ಪಠ್ಯೇತರ ಚಟುವಟಿಕೆ, ಕ್ರೀಡೆ ಹಾಗೂ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವ ಜೊತೆಗೆ ಅದರ ಮಹತ್ವವನ್ನು ತಿಳಿಸಲಾಗುತ್ತಿದೆ. ಕ್ರೀಡೆಗಳಲ್ಲಿ ಮುಖ್ಯವಾಗಿ ಚೆಸ್ ಕಲಿಕೆಯನ್ನು ಉತ್ತಮ ರೀತಿಯಲ್ಲಿ ತರಬೇತಿಗೊಳಿಸಲಾಗುತ್ತಿದೆ. ಚೆಸ್ ಆಟ ಕೇವಲ ಆಟವಲ್ಲ, ಅದೊಂದು ವಿಜ್ಞಾನ ಅಂತಲೇ ಹೇಳ್ಬೋದು. ಈ ಭೂಮಿಯ ಮೇಲೆ ಮಾನವ ಕಾಲಿಟ್ಟ ಮೇಲೆ ಇಲ್ಲಿವರೆಗೆ ಸಂಶೋಧಿಸಲ್ಪಟ್ಟಿರುವುದರಲ್ಲಿ ಅತ್ಯಂತ ಪ್ರಮುಖ ಸಂಶೋಧನೆ ಎಂದರೆ ಈ ಚೆಸ್ ಆಟ. ಚೆಸ್ ಆಟ ಮನುಕುಲದ ಅತ್ಯಂತ ಸರ್ವಶ್ರೇಷ್ಠ ಸಂಶೋಧನೆ. ಚೆಸ್ ಆಟವು ಮಾನಸಿಕವಾಗಿ ಹಾಗೂ ಬೌದ್ಧಿಕವಾಗಿ ವಿದ್ಯಾರ್ಥಿಗಳನ್ನು ಸಬಲಗೊಳಿಸುವುದರಲ್ಲಿ ಪ್ರಪಂಚದಲ್ಲಿರುವ ಎಲ್ಲ ಆಟಗಳಿಗಿಂತ ಪ್ರಮುಖ ಪಾತ್ರ ವಹಿಸುತ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಗತ್ಯವಾದ ಜ್ಞಾಪಕ ಶಕ್ತಿ, ಏಕಾಗ್ರತೆ, ಸಹನೆ, ತರ್ಕ, ತಾಳ್ಮೆ ಹಾಗೂ ಕಳಲೆ ಗ್ರಾಮದ ಹೆಸರು ವಂದನೆಗಳು, ಅಭಿನಂದನೆಗಳು.
ಜೋರಾದ ಚಪ್ಪಾಳೆಯ ಮೂಲಕ ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ.
ಪೋಷಕರು ಕಾರಣ. ಯಾಕೆಂದ್ರೆ ಮಕ್ಕಳುಗಳು ಚೆಸ್ ಭಾಗವಹಿಸ್ತೀನಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತಂದ್ರೆ ಪೋಷಕರೇ ಮುಖ್ಯ. ನಾವು ಶಿಕ್ಷಕರಾಗಿ ಮಕ್ಕಳಿಗೆ ಹೇಳ್ಬಿಡ್ತೀವಿ, ಹೋಗ್ರೆ ನಾಳೆ ಡ್ಯಾನ್ಸ್ ರೆಡಿಯಾಗಿ ಬನ್ನಿ ಅಂತ. ಬಟ್ ಆದರೆ ಪೋಷಕರು ಒಪ್ಪಿಗೆ ಕೊಟ್ಟರೆ ಮಾತ್ರ ನಾವು ಭಾಗವಹಿಸೋದಕ್ಕೆ ಸಾಧ್ಯವಾಗಿರುತ್ತೆ. ನಿಮ್ಮ ಕಳಲೆ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮದಿಂದ ಬರುವಂಥ ಪೋಷಕ ವರ್ಗದವರು ಮಕ್ಕಳ ಕಾರ್ಯಕ್ರಮಕ್ಕೆ ಭಾಗವಹಿಸಿ ವಿವಿಧ ಚೆಸ್ ಆಟಗಳಲ್ಲಿ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಸಾಧನೆಯನ್ನು ಮಾಡಿದರೆ ಅದಕ್ಕೆ ಕಾರಣ ಪೋಷಕ ವರ್ಗದವರು. ಎರಡನೇದಾಗಿ ಮಕ್ಕಳ ಶ್ರಮ. ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ, ನೀವು ಇನ್ನೂ ಒಂದು ಪೋಷಕರೇ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ತಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಲ್ಲಿ ನನ್ನ ಮಗ ದಡ್ಡ, ನನ್ನ ಮಗ ಪೆದ್ದ, ನನ್ನ ಮಗ ಓದಲ್ಲ ಅನ್ನುವಂಥದ್ದನ್ನು ಬಿಟ್ಬಿಡಿ. ಯಾಕೆಂದ್ರೆ ನಾವೆಲ್ಲ ಓದಿದ್ದೆಲ್ಲ ಸರ್ಕಾರಿ ಶಾಲೆಗಳಲ್ಲೇ, ನಾವು ಯಾವುದೂ ಸಾಧನೆಯನ್ನ ಮಾಡಲಿಲ್ಲ. ಅವಾಗ ಆ ಥರ ಫೆಸಿಲಿಟೀಸ್ ಇರಲಿಲ್ಲ, ಸೌಲಭ್ಯಗಳು. ಸದ್ಯ ಮನೇಲಿ ಪ್ಯಾಂಟೇ ಇಲ್ಲ ಬಿಡಿ, ನಾವು PUC pant ಹಾಕಿದ್ದು, PUC ತನಕ ಚಡ್ಡಿನೇ. SLCಗೆ ನಾವು ಚಡ್ಡಿ ಹಾಕೊಂಡು ಹೋದ್ರೆ ಮೇಷ್ಟ್ರು ಬೈಯೋರು, ಹೋಗೋ ಚಡ್ಡಿ ಪ್ಯಾಂಟ್ ಹಾಕೋಬರೋ ಅಂತ. ಬಟ್ ಮನೆಗಳಲ್ಲಿ ಆರ್ಥಿಕ ಪರಿಸ್ಥಿತಿ ಈಗ 100ಕ್ಕೆ 100ಗೆ ಊಟ ಮಕ್ಕಳಿಗೆ ಪ್ಯಾಂಟ್ ಹಾಕ್ಬಿಡ್ತಾರೆ. ಆಗ ನಾವು PUCಗೆ ಪ್ಯಾಂಟ್ ಹಾಕಿದ್ದು. ಬಟ್ ಸಾಧನೆಯನ್ನು ಮಾಡೋದಕ್ಕೆ ಗುರುಗಳು ಇದ್ರು, ಗುರಿಯನ್ನ ತೋರಿಸಿದ್ರು. ಹಿಂದಿನ ಗುರುಗಳು ದಂಡನೆ ದಂಡಂ ದಶಗುಣಂ ಭವೇತಿ. ದಂಡನೆ ಇದ್ದಾಗ ಯಾವ ಒಂದು ವಿದ್ಯಾರ್ಥಿ ಕಲಿಕೆಯನ್ನ ಮಾಡ್ತಾನೆ, ಶ್ರದ್ಧೆಯನ್ನ ವ್ಯಕ್ತಪಡಿಸ್ತಾನೆ, ಆ ಮಕ್ಕಳು ಈ ಸಾಧನೆಯಲ್ಲಿ ಕೂತ್ಕೊಳ್ತಾರೆ. ಮುಂದಿನ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ 2 ಪಟ್ಟು ಆಗಬೇಕು ಮಕ್ಕಳು, 2 ಪಟ್ಟು. ನೋಡಿ, ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ನನಗೆ. ಗೋಪಿ ಅವರು ನನ್ನ ಕ್ಲಾಸ್ಮೇಟು, ನಾನು ಅವರೆಲ್ಲ ಜೊತೆಗೆ ಓದ್ದವರು, ಒಂದೇ ಬೆಂಚಲ್ಲಿ ಕೂತ್ಕೊಂಡು ಓದ್ದವರು. ಅವರು ಒಂದು ಶಾಲೆಯ ಮುಖ್ಯಸ್ಥರಾದ್ರು, ನಾವು ಒಂದು ಶಾಲೆಯ ಮುಖ್ಯೋಪಾಧ್ಯಾಯನಾದ್ರು, ಎರಡೇ ವ್ಯತ್ಯಾಸ. ಈ ಮಕ್ಕಳ ಸಾಧನೆ ಅತ್ಯಂತ ಪ್ರವೀಣತೆಯನ್ನು ಪಡೆದಿದ್ದು. ನನ್ನ ಮಕ್ಕಳು ಸಹ ಓದ್ರು ಸಹ ನಮ್ಗೀಗ ನಾಚಿಕೆ ಆಗುತ್ತೆ ಈ ಮಕ್ಕಳ ಮುಂದೆ. ನಾವೇನು ಸಾಧನೆ ಮಾಡಲಿಲ್ಲ, ಓದು ಒಂದಿಷ್ಟು ಮಕ್ಕಳುಗಳಿಗೆ ಬೋಧನೆಯನ್ನ ಕೊಡ್ತಾ ಇದೀವಿ. ಅತ್ಯಂತ ಮೌಲ್ಯಯುತವಾದಂಥ ಸಂಸ್ಕಾರವನ್ನ ವಿದ್ಯಾರ್ಥಿಗಳಿಗೆ ನೀಡುವಂತ ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಪೋಷಕರು ಶಾಲೆಗೆ ತಪ್ಪದೆ ಕಳಿಸಿ. ಎರಡನೇದು, ಮೊಬೈಲ್ ಮಾತ್ರ ದಯವಿಟ್ಟು ಕೊಡಬೇಡಿ.
Please, it's humble request, humble request. ಮಕ್ಕಳ ಮೊಬೈಲ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ಮಕ್ಕಳಿಗೆ ಮಾರಕವಾದಂತ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಈ ನಮ್ಗೆ ವಿಧಿ ಇಲ್ಲ, ನಮ್ಮ ಮೊಬೈಲ್ ಬರ್ದರೆ ಸಾಕು ಅನ್ಸುತ್ತೆ ಫೋನು.
ಜಾತ್ರೆಯನ್ನು ಆಚರಿಸಿ ವಿಜೃಂಭಣೆಯಿಂದ ಮತ್ತು ಕಳಲೆಯಲ್ಲಿ ಆಲದ ಅರಸಮ್ಮನ ಹಬ್ಬವನ್ನು ಆಚರಿಸಿ ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೋಡಲು ಎಲ್ಲ ಊರಿನ ನಮ್ಮ ಗ್ರಾಮಸ್ಥರು, ಎಲ್ಲ ವಿದ್ಯಾರ್ಥಿಗಳ ತಂದೆ ತಾಯಂದಿರು ಎಲ್ಲ ಬಂದಿದ್ರಿ.
ಬಟ್ ಅಧಿಕಾರಿಗಳು.
ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ತಮ್ಮ ಎಲ್ಲ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಈ ಶಾಲೆಯಿಂದ ಮತ್ತು ಯಾವುದೇ ಶಾಲೆಯಿಂದ ಇರ್ಬೋದು, ನಮ್ಮೂರಿನಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಮುಂದೆ ಅವರು ಒಳ್ಳೆಯ ಎಲ್ಲ ರೀತಿಯಲ್ಲೂ ಮುಂದೆ ಒಳ್ಳೊಳ್ಳೆಯ ಅಧಿಕಾರಿಗಳಾಗಬೇಕು ಮತ್ತು ಎಲ್ಲ ರೀತಿಯಲ್ಲೂ ಬುದ್ಧಿವಂತರಾಗಬೇಕು. ಮನುಷ್ಯರು ಬದುಕಬೇಕು ಅಂದರೆ ಜೀವನ ತುಂಬ ದೊಡ್ಡದಿದೆ. ಇವಾಗ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ.